ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ, KNN ಮಂಡಿ ಚಾನಲ್ಗೆ ಸ್ವಾಗತ. 5 ರೂಪಾಯಿ, 505, 10 ರೂಪಾಯಿ, 510 ರೂಪಾಯಿ, 15 ರೂಪಾಯಿ, 515, 20 ರೂಪಾಯಿ, 520, 20, 30 ರೂಪಾಯಿ, 530, 530 ರೂಪಾಯಿ, 530, 30 ರೂಪಾಯಿ, 530, 540 ರೂಪಾಯಿ, 550, 550 ರೂಪಾಯಿ, 560, 570 ರೂಪಾಯಿ, 580, 580, 90 ರೂಪಾಯಿ, 500, 600 ರೂಪಾಯಿ, 600, 600 ರೂಪಾಯಿ, 26, 56, 60, 500, 510 ರೂಪಾಯಿ, 515, 20 ರೂಪಾಯಿ, 30 ರೂಪಾಯಿ, 540, 50 ರೂಪಾಯಿ, 500, 505, 510 ರೂಪಾಯಿ, 15 ರೂಪಾಯಿ, 50 ರೂಪಾಯಿ, 60 ರೂಪಾಯಿ, 570, 600 ರೂಪಾಯಿ, 5 ರೂಪಾಯಿ, 605, 5 ರೂಪಾಯಿ, 605, 605 ರೂಪಾಯಿ, 5 ರೂಪಾಯಿ, 50 ರೂಪಾಯಿ, 560, 70 ರೂಪಾಯಿ, 80 ರೂಪಾಯಿ, 90 ರೂಪಾಯಿ, 600 ರೂಪಾಯಿ, 605 ರೂಪಾಯಿ, 10 ರೂಪಾಯಿ, 610 ರೂಪಾಯಿ. 350, 360, 400 ರೂಪಾಯಿ, 500 ರೂಪಾಯಿ, 505 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 60 ರೂಪಾಯಿ, 570, 80 ರೂಪಾಯಿ, 580, 80 ರೂಪಾಯಿ, 515, 20 ರೂಪಾಯಿ, 550, 60 ರೂಪಾಯಿ, 570, 80 ರೂಪಾಯಿ, 90 ರೂಪಾಯಿ, 600 ರೂಪಾಯಿ, 605 ರೂಪಾಯಿ, 610, 620 ರೂಪಾಯಿ, 610 ರೂಪಾಯಿ, 620, 30, 40 ರೂಪಾಯಿ, 640, 40, 640 ರೂಪಾಯಿ, 640. 450, 60 ರೂಪಾಯಿ, 470, 80, 500 ರೂಪಾಯಿ, 505 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 560, 70 ರೂಪಾಯಿ, ರೂಪಾಯಿ, 500 ರೂಪಾಯಿ, 550 ರೂಪಾಯಿ, 550, 55 ರೂಪಾಯಿ, 560, 570 ರೂಪಾಯಿ, 580, 590 ರೂಪಾಯಿ, 500, 600 ರೂಪಾಯಿ, ರೂಪಾಯಿ, 515 ರೂಪಾಯಿ, 520, 520, 20 ರೂಪಾಯಿ, 520, 20 ರೂಪಾಯಿ, 400 ರೂಪಾಯಿ, 405 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 430, 40, 50 ರೂಪಾಯಿ, 460, 70, 500 ರೂಪಾಯಿ, 500, 500, 500 ರೂಪಾಯಿ, 500, 500, 500 ರೂಪಾಯಿ, 505 ರೂಪಾಯಿ, 505, 10 ರೂಪಾಯಿ, 510, 20 ರೂಪಾಯಿ, 520, 20 ರೂಪಾಯಿ, 60 ರೂಪಾಯಿ, 460, 70, 500 ರೂಪಾಯಿ, 505 ರೂಪಾಯಿ, 10 ರೂಪಾಯಿ, 515, 15 ರೂಪಾಯಿ, 520, 530 ರೂಪಾಯಿ, 540, 550 ರೂಪಾಯಿ, 550, 50, 55 ರೂಪಾಯಿ, 555, 610 ರೂಪಾಯಿ, 620, 30, 40 ರೂಪಾಯಿ, 640, 40, 640 ರೂಪಾಯಿ, 640.